ವೀಕ್ಷಕರೇ, ದೇವಿ ಕೃಪಾ ಚಾನೆಲ್ಗೆ ನಿಮಗೆಲ್ಲ ಸುಸ್ವಾಗತ. ನಾಳೆ ಫೆಬ್ರವರಿ ಒಂದನೇ ತಾರೀಕು ಭಾನುವಾರ. ನಾಳೆಯ Dina Bhavishya ನೋಡೋಣ ಬನ್ನಿ. ಅದಕ್ಕೆ ಮುಂಚೆ ದಯವಿಟ್ಟು ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನ ಮರಿಬೇಡಿ. ಮೊದಲನೇದಾಗಿ ಮೇಷರಾಶಿ. ಕುಟುಂಬದ ಸಮಯ. ಇಂದು ಕೆಲಸದ ಚಿಂತೆ ಬಿಟ್ಟು ಮನೆಯವರೊಂದಿಗೆ ಕಾಲ ಕಳೆಯುವಿರಿ. ಮಕ್ಕಳೊಂದಿಗೆ ಆಟವಾಡುತ್ತಾ ದಿನ ಕಳೆಯುವುದು ಮನಸ್ಸಿಗೆ ಉಲ್ಲಾಸ ನೀಡಲಿದೆ. ಮುಂದಿನ ರಾಶಿ ವೃಷಭ ರಾಶಿ. ಕಿರು ಪ್ರವಾಸ. ಹತ್ತಿರದ ಪ್ರಕೃತಿ ತಾಣಕ್ಕೆ, ಸ್ಥಳ ಅಥವಾ ದೇವಸ್ಥಾನಕ್ಕೆ ಭೇಟಿ ನೀಡುವ ಯೋಗವಿದೆ. ರುಚಿಕರವಾದ ಭೋಜನ ಸವಿಯುವನ್ನು ಸವಿಯುವಿರಿ. ಹವ್ಯಾಸಗಳಲ್ಲಿ ಸಮಯ ಮೀಸಲಿಡಿ. ಮುಂದಿನ ರಾಶಿ ಮಿಥುನ. ಆರ್ಥಿಕ ಚೇತರ. ಫೆಬ್ರವರಿ ತಿಂಗಳ ಬರ್ ಬಜೆಟ್ ಮತ್ತು ಉಳಿತಾಯದ ಬಗ್ಗೆ ಕುಟುಂಬದ ಹಿರಿಯರೊಂದಿಗೆ ಚರ್ಚೆ ಸಕಾಲ. ಆತ್ಮೀಯರಿಂದ ಅನಿರೀಕ್ಷಿತ ಸಂದೇಶ ಸಿಗಬಹುದು. ಮುಂದಿನ ರಾಶಿ ಕಟಕ. ಸ್ವಯಂ ಕಾಳಜಿ. ಇಂದು ನಿಮ್ಮ ಮೇಲೆ ನೀವೇ ಹೆಚ್ಚಿನ ಗಮನ ಹರಿಯುವಿರಿ. ಮನಃಶಾಂತಿಗೆ ಶಾ ಧ್ಯಾನ ಅಥವಾ ಸಂಗೀತ ಕೇಳುವುದು ಉತ್ತಮ. ಹೊಸ ಆಲೋಚನೆಗಳನ್ನು ಮೂಡಲಿವೆ. ಮುಂದಿನ ರಾಶಿ ಸಿಂಹ. ನಾಯಕತ್ವ ವಿಶ್ರುತ. ಸದಾ ಕ್ರಿಯಾಶೀಲರಾಗಿರುವ ನಿಮಗೆ ಇಂದು ತುಸು ವಿರಾಮ ಅಗತ್ಯ. ಸಾಮಾಜಿಕ ಕೆಲಸಗಳಲ್ಲಿ ಭಾಗವಹಿಸುವರು. ನಿಮ್ಮ ವೃತ್ತಿಕ ಇಂದು ಮಿನುಗಲಿದೆ. ಮುಂದಿನ ರಾಶಿ ಕನ್ಯಾ. ವ್ಯಕ್ತಿತ್ವ ಸಿದ್ಧತೆ. ಈ ತಿಂಗಳು ಪ್ರಮುಖ ಕೆಲಸಗಳನ್ನು ಬಗ್ಗೆ ಇಂದು ರೂಪುರೇಷೆ ಸಿದ್ಧಪಡಿಸಿ. ಹಳೆಯ ಮಿತ್ರರ ಭೇಟಿಯಾಗುವ ಸಂಭವವಿದೆ. ಸಂಜೆ ಹೊತ್ತಿಗೆ ಮನಃಶಾಂತಿ ಹಗುರವಾಗುತ್ತದೆ. ಮುಂದಿನ ರಾಶಿ ತುಲಾ. ಸಾಮಾಜಿಕ ಭದ್ರತೆ. ಸಮಾಜದ ಗಣ್ಯ ವ್ಯಕ್ತಿಗಳ ಭೇಟಿಯಿಂದ ಲಭ್ಯವಾಗಲಿದೆ. ಕುಟುಂಬದ ಸದಸ್ಯರೊಂದಿಗೆ ಇಂದು ಸಣ್ಣ ಪುಟ್ಟ ಮನಸ್ತಾಪ ಇಂದು ಬಗೆಹರಿಸಲಿವೆ. ನೆಮ್ಮದಿ ದಿನ. ಮುಂದಿನ ರಾಶಿ ವೃಶ್ಚಿಕ. ಆರ್ಥಿಕ ಒಲವು. ಧಾರ್ಮಿಕ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವಿರಿ. ತಂದೆಯ ಮಾರ್ಗದರ್ಶನದಿಂದ ನಿಮ್ಮ ಗೊಂದಲಗಳನ್ನು ಪರಿಹರಿಸಲಿದೆ. ಒಳಗಿನ ಶಕ್ತಿ ವೃದ್ಧಿಸಿಕೊಳ್ಳುವಿರಿ. ಮುಂದಿನ ರಾಶಿ ಧನಸ್ಸು. ಆತ್ಮಾವಲೋಚನ. ಇಂದು ಗೊಂದಲದಿಂದ ಶಾಂತಿಯನ್ನು ಬಯಸುವಿರಿ. ಹಳೆಯ ನೆನಪುಗಳನ್ನು ಮೆಲುಕು ಹಾಕುವರು. ಆರೋಗ್ಯದ ಬಗ್ಗೆ ಕಿರು ಕಾಳಜಿ ಇರಲಿ. ಪ್ರಾಣಾಯಾಮ ನೆಮ್ಮದಿ ನೀಡಲಿದೆ. ಮುಂದಿನ ರಾಶಿ ಮಕರ. ದಾಂಪತ್ಯ ಮಧುರತೆ. ಸಂಗಾತಿಯೊಂದಿಗೆ ಗುಣಮಟ್ಟದ ಸಮಯ ಕಳೆಯುವಿರಿ. ಹೊಸ ವ್ಯವಹಾರ ಅಥವಾ ಪಾಲುದಾರಿಕೆಯ ಮಾತುಗಳಿಗೆ ಇಂದು ಅಡ್ಡಪಾಯ ಬೀಳುವ ಸಮ ಗೌರವ. ಮುಂದಿನ ರಾಶಿ ಕುಂಭ. ಆರೋಗ್ಯದ ಸುಧಾರಣೆ. ಜೀವನ ಶೈಲಿ ಶಿಸ್ತು ತರಲು ಇಂದು ನಿರ್ಧಾರ. ಹಳೆಯ ಗೆಳೆಯರ ಫೋನ್ ಅಥವಾ ಕರೆ ಸಂದೇಶ ಸಿಗಬಹುದು. ಒತ್ತಡದಿಂದ ಹೊರಬರುವಿರಿ. ಮುಂದಿನ ರಾಶಿ ಮೀನ. ಮನೋರಂಜನೆ. ಕಲೆ, ಸಿನಿಮಾ ಅಥವಾ ಸಂಗೀತ ಇಂದು ನಿಮ್ಮ ಒಲವು ಹೆಚ್ಚಾಗಲಿದೆ. ಪ್ರೇಮ ಜೀವನಗಳಲ್ಲಿ ಮಧುರತೆ ಇರಲಿದೆ. ಮಕ್ಕಳ ಸಾಧನೆ ನಿಮಗೆ ಹೆಮ್ಮೆ ಅನಿಸಲಿದೆ.